ವಿಕಸಿತ ಭಾರತವೆಂದರೆ ಸಾಮಾನ್ಯ ಜನರು ಸಮಸ್ಯೆ ಮುಕ್ತ ಜೀವನ ನಡೆಸಬೇಕು. ಸರ್ಕಾರದ ಯೋಜನೆಗಳು ಶೇಕಡ 100ರಷ್ಟು ಜನರನ್ನು ತಲುಪಬೇಕು ಎಂದು ಪ್ರಧಾನಿ ನರೇಂದ್ರ ಮೋದಿ ಹೇಳಿದ್ದಾರೆ. ಉದ್ಯಮಿ ನಿಖಿಲ್ ಕಾಮತ್ ಅವರೊಂದಿಗೆ ನಡೆಸಿದ ತಮ್ಮ ಮೊಟ್ಟಮೊದಲ ಪಾಡ್ಕಾಸ್ಟ್ ಸಂದರ್ಶನದಲ್ಲಿ ಅವರು, ರಾಜಕೀಯ, ಸಾರ್ವಜನಿಕ ಜೀವನ ಹಾಗೂ ವಿಕಸಿತ ಭಾರತಕ್ಕೆ ಸಂಬಂಧಿಸಿದಂತೆ ಹಲವು ವಿಚಾರಗಳನ್ನು ಹಂಚಿಕೊಂಡರು. 2047ರೊಳಗೆ ನೀರು, ಶೌಚಾಲಯ, ವಿದ್ಯುತ್ಗೆ ಸಂಬಂಧಿಸಿದ ಸಮಸ್ಯೆಗಳು ನಿವಾರಣೆಯಾಗಬೇಕು. ಎಲ್ಲರಿಗೂ ಮೂಲಭೂತ ಸೌಲಭ್ಯಗಳು ದೊರೆಯಬೇಕು. ಎಲ್ಲವೂ ಸಮಸ್ಯೆಯಿಂದ ಹೊರತಾಗಿರಬೇಕು. ಇವೆಲ್ಲ ನಾಗರಿಕರ ಹಕ್ಕುಗಳಾಗಿದ್ದು, ಬೇಡಿ ಪಡೆಯುವುದು ಸಮ್ಮತವಲ್ಲ. ಸರ್ಕಾರದ ಯೋಜನೆಗಳು ಶೇಕಡ 100ರಷ್ಟು ಜನರನ್ನು ತಲುಪಬೇಕು ಎಂದು ತಿಳಿಸಿದರು. ಯುವಜನರು ಧ್ಯೇಯದೊಂದಿಗೆ ರಾಜಕೀಯಕ್ಕೆ ಆಗಮಿಸಬೇಕು. ರಾಜಕೀಯ ಪ್ರವೇಶಿಸುವುದು ಹಾಗೂ ರಾಜಕೀಯ ಜೀವನದಲ್ಲಿ ಸಫಲವಾಗುವುದು ಎರಡೂ ವಿಭಿನ್ನ ವಿಚಾರಗಳಾಗಿವೆ. ರಾಜಕೀಯವೆಂದರೆ ಕೇವಲ ಸೋಲು ಗೆಲುವಿನ ಲೆಕ್ಕಾಚಾರವಲ್ಲ. ಇದಕ್ಕೆ ಬದ್ಧತೆ, ಪರಿಶ್ರಮ ಮತ್ತು ಸಾಮಾನ್ಯ ಜನಜೀವನದ ಅರಿವಿರಬೇಕಾಗುತ್ತದೆ. ರಾಜಕಾರಣಕ್ಕೆ ನಿರಂತರವಾಗಿ ಉತ್ತಮ ಜನರ ಪ್ರವೇಶವಾಗಬೇಕು ಎಂದರು.
है तो मैं शायद उससे दूर भागता था, मुझे कोई उसमें रुचि नहीं थी। ऐसे ही परीक्षा पास कर लो भाई, निकाल दो, <laughs> ऐसा ही रहता था। लेकिन और एक्टिविटी मैं बहुत करता था। कुछ भी नई चीज है तो उसको तुरंत पकड़ लेना, <laughs> ये मेरा नेचर था। <laughs>
ತಮ್ಮ ಜೀವನವನ್ನು ಪರಿಸ್ಥಿತಿ ನಿರ್ಮಿಸಿದೆ. ತಮ್ಮ ಜೀವನ ಕ್ಲಿಷ್ಟಕರ ವಿಶ್ವವಿದ್ಯಾಲಯವಾಗಿತ್ತು. ಕಷ್ಟಗಳನ್ನು ಅವಕಾಶಗಳನ್ನಾಗಿ ಪರಿವರ್ತಿಸಿಕೊಂಡೆ. ಸಂವೇದನೆಯ ಮೂಲಕ ರಾಜಕೀಯ ಜೀವನ ಆರಂಭಿಸಿದೆ. ಕಷ್ಟಪಟ್ಟು ಕೆಲಸ ಮಾಡುವ, ತಮಗಾಗಿ ಏನೂ ಮಾಡಿಕೊಳ್ಳದಿರುವ ಧ್ಯೇಯದೊಂದಿಗೆ ರಾಜಕಾರಣಿಯಾದೆ. ಜೀವನದಲ್ಲಿ ಎಲ್ಲರಿಂದಲೂ ತಪ್ಪುಗಳು ಸಂಭವಿಸುತ್ತವೆ. ಉದ್ದೇಶಪೂರ್ವಕವಾಗಿ ತಪ್ಪು ಮಾಡಬಾರದು ಎನ್ನುವ ನಿಲುವು ಅಳವಡಿಸಿಕೊಂಡೆ ಎಂದು ಹೇಳಿದರು. ರಾಷ್ಟ್ರ ಮೊದಲು ಎನ್ನುವುದು ತಮ್ಮ ನೀತಿಯಾಗಿದೆ. ಇದಕ್ಕೆ ಹೊಂದಾಣಿಕೆಯಾಗುವ ಎಲ್ಲವನ್ನೂ ಅಳವಡಿಸಿಕೊಳ್ಳುತ್ತೇನೆ. ಬೇರೆ ಯಾವ ಸಂಗತಿಗಳು ತಮ್ಮನ್ನು ಬಂಧಿಸುವುದಿಲ್ಲ. ಹೊಸತನ್ನು ಅಳವಡಿಸಿಕೊಳ್ಳಲು ಸಹ ಈ ಧೋರಣೆ ನೆರವಾಗುತ್ತದೆ. ಸಿದ್ಧಾಂತಕ್ಕಿಂತ ಆದರ್ಶವಾದಕ್ಕೆ ಹೆಚ್ಚು ಮಹತ್ವವಿದೆ. ಆದರ್ಶದ ಅಗತ್ಯವೂ ಹೆಚ್ಚಾಗಿದೆ. ರಾಜಕೀಯ ಜೀವನದಲ್ಲಿ ಆರೋಪಗಳನ್ನು ಸ್ವೀಕರಿಸಿ ಮುನ್ನಡೆಯಬೇಕು ಎಂದು ತಿಳಿಸಿದರು. ಸಾಮಾಜಿಕ ಮಾಧ್ಯಮಗಳು ಯುವ ಪೀಳಿಗೆಯ ದೊಡ್ಡ ಸಾಮರ್ಥ್ಯವಾಗಿವೆ. ಸುಲಭವಾಗಿ ಸತ್ಯ ಅಸತ್ಯಗಳನ್ನು ಅರಿಯಬಹುದಾಗಿದೆ. ಸೂಕ್ತ ನೀತಿಗಳ ಮೂಲಕ ಸಮಾಜದಲ್ಲಿ ಬದಲಾವಣೆ ತರುವುದು ಅತ್ಯುತ್ತಮ ಮಾರ್ಗವಾಗಿದೆ ಎಂದು ಅಭಿಪ್ರಾಯಪಟ್ಟರು.
था, लेकिन उनको मुख्यमंत्री नजर आता था, तो वो खाई पटी नहीं। और मेरे जीवन में शायद तू कहने वाला कोई बचा ही नहीं, ऐसी स्थिति हो गई है। सब अभी भी संपर्क में है, लेकिन बड़े सम्मान से मेरे प्रति वो लोग देखते रहते हैं। तो एक टीचर थे मेरे, रास बिहारी मणियार, उनका भी स्वर्गवास हुआ कुछ समय पहले, और वो करीब 93-94 थे। वो मुझे चिट्ठी हमेशा लिखते थे, उसमें वो तू लिखते थे।